ಈ ಮಧ್ಯೆ ಕೆಲವೇ ಕ್ಷಣಗಳಲ್ಲಿ ರೇವಣ್ಣ ಜಾಮೀನು ಭವಿಷ್ಯ ನಿರ್ಧಾರ ಆಗತ್ತೆ. ಕಿಡ್ನಾಪ್ ಪ್ರಕರಣದಲ್ಲಿ ಈಗಾಗಲೇ ನ್ಯಾಯಾಂಗ ಬಂಧನದಲ್ಲಿರುವಂತಹ ಎಚ್ ಡಿ ರೇವಣ್ಣ ಅವರ ಜಾಮೀನು ಅರ್ಜಿ ವಿಚಾರಣೆ. ರೇವಣ್ಣ ಪಾಲಿಗೆ ಇವತ್ತು ನಿರ್ಣಾಯಕ ದಿನ. ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯದಲ್ಲಿ ವಿಚಾರಣೆ ನಡೆಯುತ್ತೆ. ಈಗಾಗಲೇ ರೇವಣ್ಣ ಪರ ವಕೀಲರ ವಾದ ಮುಕ್ತಾಯ ಆಗಿದೆ. ಜಾಮೀನು ಅರ್ಜಿ ವಿಚಾರಣೆಯನ್ನ ಹನ್ನೆರಡು ಹದಿನೈದಕ್ಕೆ ಮುಂದೂಡಿಕೆ ಮಾಡಲಾಗಿತ್ತು. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ವಿಚಾರಣೆ ನಡೆಯುತ್ತೆ. ಎಸ್ಐಟಿ ಪರ ಎಸ್ಪಿಪಿ ಜೈನಾ ಕೊಠಾರಿ ವಾದ ಮಂಡಿಸ್ತಾರೆ. ವಾದ ಮುಕ್ತಾಯವಾದರೆ ಇವತ್ತೇ ಆದೇಶ ಹೊರಬೀಳುತ್ತಾ. ಮಾಜಿ ಸಚಿವ ರೇವಣ್ಣ ಜಾಮೀನು ಸಿಗುವ ವಿಶ್ವಾಸದಲ್ಲಿದ್ದಾರೆ. ಈಗಾಗಲೇ ಐದು ದಿನ ಆಯಿತು ಜೈಲಿನಲ್ಲಿ ಕಳೀತಾ. ನಾಳೆಯವರೆಗೆ ನ್ಯಾಯಾಂಗ ಬಂಧನ ಇದೆ. ಅದಕ್ಕೂ ಮುನ್ನ ನಾಲ್ಕು ದಿನ ಎಸ್ಐಟಿ ಕಸ್ಟಡಿಯಲ್ಲಿದ್ದು ವಿಚಾರಣೆಯನ್ನು ಎದುರಿಸಿದ್ದಾರೆ ರೇವಣ್ಣ. ಒಂದು ಕಡೆ ಎಸ್ಐಟಿ ಜಾಮೀನು ಕೊಡದಂತೆ ಕಾನೂನಿನ ಅಸ್ತ್ರ ಬಳಸ್ತಾ ಇದೆ. ಆದರೆ ಈಗಾಗಲೇ ರೇವಣ್ಣ ಪರ ವಕೀಲರು ಮಾಡಿರುವಂತಹ ವಾದ, ಇದು ಜಾಮೀನು ನೀಡಬಹುದಾದಂತಹ ಕೇಸ್, ಇಲ್ಲಿ ಎಫ್ಐಆರ್ ಹಾಕಿರುವಂತಹ ಕ್ರಮ ಸರಿಯಿಲ್ಲ ಅನ್ನುವಂಥ ವಾದವನ್ನು ಮಾಡಿದ್ದಾರೆ. ಎಸ್ಐಟಿ ಪರ ಎಸ್ಪಿಪಿ ಜೈನಾ ಕೊಠಾರಿ ಅವರು ಕೂಡ ವಾದ ಮಾಡಿದ್ರು. ಇವತ್ತು ವಾದ ಮುಂದುವರಿಸ್ತಾರೆ. ವಾದ ಮುಕ್ತಾಯ ಆದ್ರೆ ಆದೇಶ ಇವತ್ತೇ ಹೊರಬೀಳುವಂತಹ ಸಾಧ್ಯತೆ ಇದೆಯಾ? ಜಾಮೀನು ಸಿಗುತ್ತಾ ಅನ್ನೋದೇ ಸದ್ಯದ ಕುತೂಹಲ. ಅಪಹರಣ ಅಂತಂದ್ರೆ ಬಲವಂತದಿಂದ ಮೋಸ ಮಾಡಿ ಕರೆದೊಯ್ಯೋದು, ಆದ್ರೆ ಇಲ್ಲಿ ಅಂಥ ಕೃತ್ಯಗಳಾಗಿಲ್ಲ. ಮಗನಿಗೆ ಸುಳ್ಳು ಹೇಳಿ ಕರೆದೊಯ್ದ್ರೆ ಅದು ಅಪಹರಣ ಆಗೋದಿಲ್ಲ ಅಂತ ಸಿ ವಿ ನಾಗೇಶ್ ರೇವಣ್ಣ ಪರ ವಕೀಲರು ವಾದ ಮಾಡಿದ್ದಾರೆ. ಆ ವಾದಕ್ಕೆ ಮನ್ನಣೆ ಸಿಗುತ್ತಾ, ಬೇಲ್ ಸಿಗುತ್ತಾ ಅನ್ನೋದೇ ಸದ್ಯದ ಕುತೂಹಲ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ವಿಚಾರಣೆ ನಡೆಯುತ್ತೆ. ಎಸ್ಐಟಿ ಪರ ಎಸ್ಪಿಪಿ ಜೈನಾ ಕೊಠಾರಿ ವಾದ ಮಾಡ್ತಾರೆ. ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯದಲ್ಲಿ ಈ ವಿಚಾರಣೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.